Chikkaballapur ಜಿಲ್ಲೆ ಚಿಂತಾಮಣಿ ತಾಲೂಕು ಪೆದ್ದೂರು ಗ್ರಾಮ ಪಂಚಾಯಿತಿ ಪಾತಕೋಟೆ ಮಜ್ರಾ ದಿಗವಕೋಟೆ ಶ್ರೀ ವಿಶ್ವೇಶ್ವರ ಸ್ವಾಮಿ ಬ್ರಹ್ಮರಥೋತ್ಸವ. ಶ್ರೀ ವಿಶ್ವೇಶ್ವರ ಸ್ವಾಮಿ ದೇವಸ್ಥಾನ ಪಾತಕೋಟೆ ಮಜ್ರಾ ದಿಗವಕೋಟೆ ಗ್ರಾಮಗಳಲ್ಲಿ ನೆಲೆಸಿರುವ ಶ್ರೀ ಕಾತ್ಯಾಯಿನಿ ವಿಶ್ವೇಶ್ವರ ಸ್ವಾಮಿ ದೇವಾಲಯದಲ್ಲಿ ಸ್ವಾಮಿಗೆ ಬ್ರಹ್ಮರಥೋತ್ಸವದ ಕೈಂಕರ್ಯಗಳನ್ನು ನಡೆಸಲು ಭಗವತ್ ಪ್ರೇರಣೆ ಆಗಿರುತ್ತದೆ. ದಿನಾಂಕ ಇಪ್ಪತ್ತೊಂದು ಎರಡು ಎರಡ್ ಸಾವಿರದ ಇಪ್ಪತ್ತೈದು ಶುಕ್ರವಾರದಿಂದ ದಿನಾಂಕ ಇಪ್ಪತ್ತೆಂಟು ಎರಡು ಎರಡ್ ಸಾವಿರದ ಇಪ್ಪತ್ತೈದು ಶುಕ್ರವಾರದವರೆಗೆ ದಿಗವಕೋಟೆ ಗ್ರಾಮದಲ್ಲಿ ಜಾತ್ರಾ ಮಹೋತ್ಸವ ನಡೆಯಲಿದ್ದು, ಬ್ರಹ್ಮರಥೋತ್ಸವ ಪ್ರಯುಕ್ತ ಕಾರ್ಯಕ್ರಮಗಳು ಇಪ್ಪತ್ತೊಂದು ಎರಡು ಎರಡ್ ಸಾವಿರದ ಇಪ್ಪತ್ತೈದು ಶುಕ್ರವಾರ ಸಂಜೆ ಆರು ಮೂವತ್ತು ಗಂಟೆಗೆ ಗಣಪತಿ ಪೂಜೆ, ಅಂಕುರಾರ್ಪಣೆ, ದೇವನಂದಿ ರಕ್ಷಾಬಂಧನ, ಕಳಶ ಸ್ಥಾಪನೆ, ಧ್ವಜಾರೋಹಣ. ಇಪ್ಪತ್ತೆರಡು ಎರಡು ಎರಡ್ ಸಾವಿರದ ಇಪ್ಪತ್ತೈದು ಶನಿವಾರ ಗಣಪತಿ ಪೂಜೆ, ನವಗ್ರಹ ಹೋಮ, ಸ್ವಾಮಿಗೆ ಪಂಚಾಮೃತ ಅಭಿಷೇಕ, ರಾತ್ರಿ ಶೇಷವಾಹನೋತ್ಸವ. ಇಪ್ಪತ್ಮೂರು ಎರಡು ಎರಡ್ ಸಾವಿರದ ಇಪ್ಪತ್ತೈದು ಭಾನುವಾರ ಗಣಪತಿ ಪೂಜೆ, ಸ್ವಾಮಿಗೆ ಪಂಚಾಮೃತ ಅಭಿಷೇಕ, ರಾತ್ರಿ ಅಶ್ವವಾಹನೋತ್ಸವ. ಇಪ್ಪತ್ನಾಲ್ಕು ಎರಡು ಎರಡ್ ಸಾವಿರದ ಇಪ್ಪತ್ತೈದು ಸೋಮವಾರದಿಂದ ಇಪ್ಪತ್ತೇಳು ಎರಡು ಎರಡ್ ಸಾವಿರದ ಇಪ್ಪತ್ತೈದು ಗುರುವಾರದವರೆಗೆ ಅಖಂಡ ಶ್ರೀರಾಮ ಕೋಟಿ ಕಾರ್ಯಕ್ರಮ. ಇಪ್ಪತ್ನಾಲ್ಕು ಎರಡು ಎರಡ್ ಸಾವಿರದ ಇಪ್ಪತ್ತೈದು ಸೋಮವಾರ ಬೆಳಿಗ್ಗೆ ಎಂಟು ಗಂಟೆಗೆ ಗಣಪತಿ ಪೂಜೆ, ಮಧ್ಯಾಹ್ನ ಎರಡು ಗಂಟೆಗೆ ಸ್ವಾಮಿಗೆ ಕಲ್ಯಾಣೋತ್ಸವ, ರಾತ್ರಿ ದಿಗವಕೋಟೆ ಮತ್ತು ಸುತ್ತಮುತ್ತಲ ಗ್ರಾಮಸ್ಥರಿಂದ ಹರಿಭಜನೆ ಹಾಗೂ ರಾತ್ರಿ ಉತ್ಸವ. ಇಪ್ಪತ್ತೈದು ಎರಡು ಎರಡ್ ಸಾವಿರದ ಇಪ್ಪತ್ತೈದು ಮಂಗಳವಾರ ಬೆಳಿಗ್ಗೆ ಏಳು ಗಂಟೆಗೆ ಸ್ವಾಮಿಗೆ ರುದ್ರಾಭಿಷೇಕ, ಎಂಟು ಗಂಟೆಗೆ ಗಣಪತಿ ಪೂಜೆ, ಮಧ್ಯಾಹ್ನ ಎರಡು ಗಂಟೆಗೆ ಬ್ರಹ್ಮರಥೋತ್ಸವ.
ಶಿವರಾತ್ರಿಗೆ ಹಿಂದಿನ ದಿವಸ ಇಲ್ಲಿ ಬ್ರಹ್ಮರಥೋತ್ಸವ ನಡೆಯುತ್ತೆ. ಶಿವರಾತ್ರಿ ದಿವಸ ಇಲ್ಲಿ ವಿಶೇಷವಾಗಿ ದೀಪಾರಾಧನೆ ಕೂಡ ನಡೆಯುತ್ತೆ ಏಳು ಊರುಗಳಿಂದ. ಅದೇ ರೀತಿಯಾಗಿ ಅನ್ನದಾನ ಕೂಡ ನಡೀತಾ ಇದೆ.
ರಾತ್ರಿ ಡಾಕ್ಟರ್ ಎಂಸಿ ಸುಧಾಕರ್ ಅಭಿಮಾನಿಗಳ ಬಳಗದ ವತಿಯಿಂದ ಆರ್ಕೆಸ್ಟ್ರಾ. ಇಪ್ಪತ್ತಾರು ಎರಡು ಎರಡ್ ಸಾವಿರದ ಇಪ್ಪತ್ತೈದು ಬುಧವಾರ ಮಹಾಶಿವರಾತ್ರಿ ಬೆಳಿಗ್ಗೆ ಸ್ವಾಮಿಗೆ ರುದ್ರಾಭಿಷೇಕ, ವಿಶೇಷ ಹೂವಿನ ಅಲಂಕಾರ, ಶ್ರೀ ಕೋದಂಡರಾಮಸ್ವಾಮಿ ಭಜನೆ ಮಂಡಳಿ ಮದನಪಲ್ಲಿ ಅವರಿಂದ ಚಕ್ಕಲ ಭಜನೆ. ಹನ್ನೊಂದು ಗಂಟೆಗೆ ದಿಗವಕೋಟೆ, ಪಾತಕೋಟೆ, ವೇಂಪಲ್ಲಿ, ನೀಲಪಲ್ಲಿ, ಕದಿರಪ್ಪ ನಾಯಕನ ಕೋಟೆ, ಪೆದ್ದೂರು, ತಮ್ಮಲಹಳ್ಳಿ ಮತ್ತು ಮಣಿದಾನಹಳ್ಳಿ ಗ್ರಾಮಸ್ಥರಿಂದ ದೀಪೋತ್ಸವ. ಮಹಾಶಿವರಾತ್ರಿ ಜಾಗರಣೆ ಪ್ರಯುಕ್ತ ದಿಗವಕೋಟೆ ಡೆವಲಪರ್ಸ್ ಯೂತ್ ಗ್ರೂಪ್ ವತಿಯಿಂದ ಹರ್ಷಿತ್ ಮೆಲೋಡಿಯಸ್ ತುಮಕೂರು ಆರ್ಕೆಸ್ಟ್ರಾ. ರಾತ್ರಿ ಎಂಟು ಗಂಟೆಯಿಂದ ಶ್ರೀ ಕೋದಂಡರಾಮಸ್ವಾಮಿ ಭಜನೆ ಮಂಡಳಿ ಚಕ್ಕಲ ಭಜನೆ. ಇಪ್ಪತ್ತೇಳು ಎರಡು ಎರಡ್ ಸಾವಿರದ ಇಪ್ಪತ್ತೈದು ಗುರುವಾರ ಮುಂಜಾನೆ ನಾಲ್ಕು ಮೂವತ್ತು ಗಂಟೆಗೆ ಪಾರ್ವತೋತ್ಸವ. ಭಕ್ತ ಮಹಾಜನರು ಈ ಕೈಂಕರ್ಯಗಳಲ್ಲಿ ಭಾಗವಹಿಸಿ ತನು ಮನ ಧನ ಧಾನ್ಯಗಳನ್ನು ಸ್ವಾಮಿಗೆ ಅರ್ಪಿಸಿ ಭಗವತ್ ಪ್ರೇರಿಗೆ ಪಾತ್ರರಾಗಲು ಕೋರುತ್ತೇವೆ.